Welcome back my YouTube channel friend. ನಾನಿವತ್ತು ಒಂದು ದೆವ್ವದ ಸ್ಟೋರಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಈ ಸ್ಟೋರಿಯನ್ನು ಎಂಡ್ವರ್ಗ ನೋಡಿ, ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಒಂದು ಹುಡುಗಿ ಟೀ ಮಾರ್ತಾ ಇರ್ತಾಳೆ, ಆ ಮಸಾಲೆ ಟೀ ಅಂತ ಫ್ರೆಂಡ್ ಅದರ ಹೆಸರು. ಎಲ್ಲರೂ ಬಂದು ಚೆನ್ನಾಗಿ ಕುಡಿತಾರೆ, ಅವಳಿಗೆ ವ್ಯಾಪಾರ ತುಂಬಾ ಚೆನ್ನಾಗಾಗ್ತಾ ಇರುತ್ತೆ. ಆಗ ಮೀಡಿಯಾದವನು ಅವಳ ಮೇಲೆ ಕಣ್ಣು ಬೀಳುತ್ತೆ. ಆಗ ಬಂದು ವೀಡಿಯೋ ರೆಕಾರ್ಡ್ನ ಮಾಡ್ತಾ ಇರ್ತಾನೆ. ಬೇಡ, ನನಗೆ ವೀಡಿಯೋ ಮಾಡಬೇಡ ಅಂತ ಕೇಳ್ಕೊತಾಳೆ ಆ ಹುಡುಗಿ. ನನಗೆ ಇದೆಲ್ಲ ಇಷ್ಟ ಆಗಲ್ಲ, ನನಗೆ ಈ ಥರ ಎಲ್ಲ ರೆಕಾರ್ಡ್ ಮಾಡಬೇಡ, ಪಬ್ಲಿಕ್ ಎಲ್ಲ ನನಗೆ ಇಷ್ಟ ಆಗಲ್ಲ ಅಂದಾಗ, ಯಾಕೆ ಈ ಥರ ಕೇಳ್ತಾ ಇದ್ದೀರಾ, ವೀಡಿಯೋ ಮಾಡ್ಕೊಳ್ತೀನಿ ನಾನು, ಅಪ್ಲೋಡ್ ಮಾಡೇ ಮಾಡ್ತೀನಿ, ವೀಡಿಯೋದವ್ರಿಗೆಲ್ಲ ಮೀಡಿಯಾದವ್ರಿಗೆಲ್ಲ ಹಾಕ್ತೀನಿ ಅಂತ ಹೇಳ್ತಾನೆ. ಬೇಡ, ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ರೇಗ್ತಾಳೆ ಆ ಹುಡುಗಿ ಆ ಹುಡುಗನ ಮೇಲೆ. ರೇಗಿದಾಗ ಅವನು ಸಪ್ಪೆ ಮೊರೆ ಹಾಕ್ಕೊಂಡು ಹೊರಟೋಗ್ತಾನೆ ಫ್ರೆಂಡ್. ಆಗ ಅವಳಿಗೆ ಖುಷಿಯಾಗುತ್ತೆ. ನೆಕ್ಸ್ಟು ಡೇಯಿಂದನೂ ಕೂಡ ಅವಳು ಟೀನ ವ್ಯಾಪಾರ ಮಾಡ್ತಾ ಇರ್ತಾಳೆ. ಹಾಗೆಯೇ ಅವನು ಅವಳಿಗೆ ಗೊತ್ತಾಗದ ಹಾಗೆ ಮೀಡಿಯಾದವನು ಬಂದು ವೀಡಿಯೋನ ರೆಕಾರ್ಡ್ ಮಾಡ್ತಾನೆ ಒಂದು ದಿನ ರಾತ್ರಿ ಫ್ರೆಂಡ್. ಆ ರಾತ್ರಿ ಏನಾಗುತ್ತೆ ಅಂದರೆ, ವೀಡಿಯೋನ ರೆಕಾರ್ಡ್ ಮಾಡ್ತಾ ಇರುವ ಟೈಮಲ್ಲಿ ಅವಳಿಗೆ ಗೊತ್ತಿರಲ್ಲ ಅದು ರೆಕಾರ್ಡ್ ಮಾಡ್ತಾ ಇರೋದು. ಒಂದು ಹುಡುಗನ ಇವಳು ಬಲೆಗೆ ಬೀಳಿಸ್ಕೊಂಡು ಕರ್ಕೊಂಡು ಹೋಗ್ತಾಳೆ ಕಾಡಿಗೆ. ಆ ವಿಡಿಯೋದಲ್ಲಿ ಅವಳು ಕಾಣಿಸಲ್ಲ, ಸೊ ಅವನು ಮಾತ್ರ ಕಾಣಿಸ್ತಾ ಇರ್ತಾನೆ. ಅವನಿಗೆ ಭಯ ಆಗುತ್ತೆ ಮೀಡಿಯಾದವನಿಗೆ, ಆದರೂ ಕೂಡ ಅವನು ವೀಡಿಯೋನ ಕ್ಯಾಪ್ಚರ್ ಮಾಡ್ತಾ ಇರ್ತಾನೆ, ನಿಲ್ಲಿಸಲ್ಲ. ಅವಳು ಆ ಕಾಡಿಗೆ ಹೋದ ನಂತರ ದೆವ್ವ ಆಗಿ ಬದಲಾಗಿ ಆ ಹುಡುಗನ್ನ ಬಲಿ ತಗೊಬಿಡ್ತಾಳೆ ಫ್ರೆಂಡ್. ಬಲಿ ತಗೊಂಡ ನಂತರ ಅವನು ಭಯದಿಂದ ಕ್ಯಾಮ್ರಾನು ಅಲ್ಲೇ ಬಿಟ್ಟು ಓಡಿ ಹೋಗ್ತಾನೆ. ನೋಡಿಬಿಡ್ತಾಳೆ ಆ ದೆವ್ವ, ಈ ರಾಕ್ಷಸಿ ದೆವ್ವ. ಅವನನ್ನು ನೋಡಿದ ತಕ್ಷಣವೇ ಅವನ ಬೆನ್ನಟ್ಟಿ ಅವನನ್ನು ಹೋಗಿ ಕಟ್ಟಾಕ್ತಾಳೆ. ಕಟ್ಟಾಕಿ ಹೇಳ್ತಾಳೆ, ನಾನು ಹೇಳಿದ್ದೆ ತಾನೆ ಫಸ್ಟ್ ಡೇನೆ ನನ್ನ ಹತ್ರ ಬರಬೇಡ, ನನ್ನ ಸಹವಾಸಕ್ಕೆ ಬರಬೇಡ, ನೀನು ಯಾಕೆ ಬಂದೆ, ನೀನು ಯಾಕೆ ನನ್ನನ್ನು ವೀಡಿಯೋ ಮಾಡಿದೆ, ನಾನು ನಿನ್ನನ್ನು ಬಿಡಲ್ಲ, ನಿನ್ನನ್ನು ನಾನು ತಿಂದೇ ತಿಂತೀನಿ, ನಾನು ನಿನ್ನನ್ನು ಕೊಲ್ತೀನಿ, ನಾಳೆ ಬರ್ತೀನಿ, ಇವಾಗ ಕೊಲ್ಲಲ್ಲ ನಾನು, ನನಗೆ ಹೊಟ್ಟೆ ತುಂಬಿದೆ ಅಂತ ಹೇಳ್ತಾಳೆ. ಪ್ಲೀಸ್ ನನ್ನನ್ನು ಬಿಟ್ಬಿಡು ಅಂತ ರಿಕ್ವೆಸ್ಟ್ ಮಾಡಿದ್ರೂ ಬಿಡಲ್ಲ. ನೆಕ್ಸ್ಟ್ ಡೇ ಅಲ್ಲಿ ಒಬ್ಬ ಬಂದು ಅವನನ್ನು ಬಿಚ್ಚಿಬಿಡ್ತಾನೆ, ಮರ ಕಡಿಯಲು ಬಂದವನು. ಆಗ ಅವನು ಹೋಗ್ತಾನೆ ಗುರೂಜಿ ಹತ್ರ ಹೋಗಿ ಏನೇನಾಯಿತು ಅದನ್ನೆಲ್ಲ ಹೇಳ್ತಾನೆ. ಹೇಳಿದ ತಕ್ಷಣ ಗುರೂಜಿ ಹೇಳ್ತಾನೆ, ನಾನು ಬರ್ತೀನಿ, ಒಂದು ದಿನ ರಾತ್ರಿ ಹೋಗೋಣ, ಅದಕ್ಕೆಲ್ಲ ಸೊಲ್ಯೂಷನ್ ನಾನು ಕೊಡ್ತೀನಿ ಅಂತ ಮನುಷ್ಯನಿಗೆ ಗುರೂಜಿ ಆ ಹುಡುಗನಿಗೆ ಸಾಂತ್ವನ ನೀಡಿ ಹೇಳ್ತಾನೆ. ಏನೇನೋ ತರೋದಕ್ಕೆ ಹೇಳ್ತಾನೆ, ಪೂಜೆ ಸಾಮಾನು ಅದನ್ನೆಲ್ಲ ತರ್ತಾನೆ ಆ ಹುಡುಗ. ನೆಕ್ಸ್ಟು ಇವರಿಬ್ಬರು ಸೇರ್ಕೊಂಡು ಹೋಗಿ ಆ ಹುಡುಗಿನ ದೆವ್ವನ ಬಂಧಿಸ್ಬೇಕು ಅಂತ ಹೋಗ್ತಾರೆ. ಬೆಳಗ್ಗೆ ಆಗುತ್ತೆ. ಅವಳು ಮಾಮೂಲಿ ವೇಷದಲ್ಲಿ ಟೀನ ವ್ಯಾಪಾರ ಮಾಡ್ತಾ ಇರ್ತಾಳೆ, ಯಾರಿಗೂ ಗೊತ್ತಾಗದ ಹಾಗೆ. ದಿನನಿತ್ಯ ಹೇಗೆ ಟೀ ವ್ಯಾಪಾರ ಮಾಡ್ತಾ ಇದ್ಲೋ ಹಾಗೆ ಮಾರ್ತಾ ಇರ್ತಾಳೆ. ಆ ಗುರೂಜಿಗೆ ಸಿಕ್ಕಾಕೊಳ್ತಾಳೆ ರಾತ್ರಿ ಹೊತ್ತು. ಆಗ ಆ ಗುರೂಜಿ ಕೇಳ್ತಾನೆ, ಯಾಕಮ್ಮ ಈ ಥರ ಜನನ ಬಲಿ ತಗೊಳ್ತಿದ್ದೀಯಾ, ಏನು ಸಮಸ್ಯೆ ಅಂತ ಕೇಳಿದಾಗ ಅವಳು ಹೇಳ್ಕೊಳ್ತಾಳೆ, ನಾನು ಮಾಮೂಲಿ ಟೀ ವ್ಯಾಪಾರ ಮಾಡ್ತಾ ಇದ್ದೆ, ಆಗ ಮೂರು ಜನ ಬಂದು ನನ್ನನ್ನು ಸಾಯಿಸ್ಬಿಟ್ರು ಗುರೂಜಿ, ಅವರನ್ನು ನಾನು ಸಾಯಿಸಬೇಕು, ಆಗ ನನಗೆ ಮುಕ್ತಿ ಕೊಡಿಸಿ, ನನ್ನ ಕೈಯಿಂದನೇ ನಾನು ಸಾಯಿಸ್ತೀನಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾಳೆ.
ಮೂರು ಜನ ಬರ್ತಾರೆ. ಬಂದು ಟೀ ವ್ಯಾಪಾರನ ಮಾಡ್ತಾ ಇರೋ ಹುಡುಗಿ ಹತ್ರ ಹೋಗ್ತಾಳೆ. ಹೋಗಿ ಕೇಳ್ತಾರೆ, ನೀನು ಟೀ ಮಾಡೋದನ್ನು ನಿಲ್ಲಿಸ್ಬಿಡು, ನಿನ್ನಿಂದ ನಮಗೆ ವ್ಯಾಪಾರ ಕುಗ್ತಾ ಇದೆ, ನಮಗೆ ವ್ಯಾಪಾರ ಆಗ್ತಾ ಇಲ್ಲ ಅಂತ. ಅವಳು ಅವ್ರಿಗೆ ಅವರ ಧಮಕಿಗಳಿಗೆಲ್ಲ ಹೆದ್ರೋಲ್ಲ. ಆ ಹುಡುಗಿ ಹೇಳ್ತಾಳೆ, ಯಾಕೆ ನಿಲ್ಲಿಸ್ಬೇಕು, ನಾನು ವ್ಯಾಪಾರ ಮಾಡ್ತೀನಿ, ನೀವು ವ್ಯಾಪಾರ ಮಾಡಿ, ನಿಮಗೆ ಎಷ್ಟಾಗುತ್ತೋ ನಿಮಗೆ, ನಮ್ಮ ವ್ಯಾಪಾರ ನಮಗೆ ಅಂತ ಅವ್ರಿಗೆ ಹೇಳ್ತಾಳೆ. ಇವರು ನಮ್ಮ ಮಾತು ಕೇಳಲ್ಲ ಅಂದ್ಬಿಟ್ಟು ಆ ಗೂಂಡಾಗಳು ಹೋಗಿ ಅವ್ರನ್ನ ಸಾಯಿಸ್ಬಿಟ್ಟಿರ್ತಾರೆ. ಅವನು ಗುರೂಜಿ ಎಲ್ಲನೂ ಕೇಳ್ಕೊತಾನೆ, ನಿಮ್ಮ ದೇಹ ಎಲ್ಲಿದೆ ಹೇಳು, ನಾನು ನಿನ್ನನ್ನು ಬಂಧಿಸಿ ಇಟ್ಟಿರ್ತೀನಿ, ಆ ಗೂಂಡಾಗಳನ್ನು ನಾನು ಸಾಯಿಸಿ ಬರುತ್ತೇನೆ, ಆ ಗೂಂಡಾಗಳಿಗೆ ಬುದ್ಧಿ ಕಲಿಸಿದ ನಂತರ ನಾನು ನಿನಗೆ ಮುಕ್ತಿ ಕೊಡುತ್ತೇನೆ, ಅಲ್ಲಿವರೆಗೂ ಇಲ್ಲಿ ಬಂಧಿಸಿ ಇಟ್ಕೊಂಡಿರ್ತೀನಿ ಅಂತ ಹೇಳಿ ಗುರೂಜಿ ಆ ದೆವ್ವದ ಕೈಲಿ ಎಲ್ಲನೂ ಬಾಯಿ ಬಿಡಿಸ್ಕೊಳ್ತಾನೆ. ಒಂದು ಮರದ ಹತ್ರ ಆ ಹುಡುಗಿನ ಸಾಯಿಸ್ಬಿಟ್ಟಿರ್ತಾರೆ. ಆಗ ಫೋನ್ ಮಾಡಿ ಇವನು ಕರೀತಾನೆ ಪೊಲೀಸ್ಗೆ. ಆ ಪೊಲೀಸರು ಆ ಹೆಣನ ಸುಟ್ಟು ಹಾಕ್ತಾರೆ. Thank you for watching friend. ಆಗ ಆ ಪೊಲೀಸರು ಆ ಹುಡುಗರನ್ನು 16 ವರ್ಷ ಜೈಲು ಶಿಕ್ಷೆಗೆ ಒಳಗಾಗಿಸ್ತಾರೆ. Thank you for watching.